Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತು ಅರ್ಲಿ ಮಾರ್ನಿಂಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಫೈವ್ ಫೈವ್ ತರ್ಟಿ ಆಗಿರ್ಬೋದು. ಇವತ್ತು ಬೇಗನೆ ಎದ್ದಿದ್ದೀನಿ, ಯಾಕೆಂದರೆ ಒಂದಷ್ಟು ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಪ್ಲ್ಯಾನ್ ಪ್ರಕಾರನೇ ಎಲ್ಲನೂ ಮಾಡ್ಕೊಬೇಕಂತ ಹೇಳ್ಬಿಟ್ಟು ಬೇಗನೆ ಎದ್ದಿದ್ದೀನಿ, ಯಾಕೆಂದರೆ ನನಗೆ ಟೈಮ್ ಸಾಕಾಗಲ್ಲ. ಸೊ ಹಾಗಾಗಿ ಇವತ್ತು ಒಂದಷ್ಟು ಕೆಲಸಗಳು ಕೂಡ ತುಂಬಾ ಇದೆ. ಸೊ ಹಂಗಾಗಿ ಇವತ್ತೇ ಎಲ್ಲ ಮಾಡ್ಕೊಬೇಕು, ಯಾಕೆಂದರೆ ನಾಳೆಯಿಂದ ಮತ್ತೆ ನನಗೆ ಅಜ್ಜಿ ಇರೋದಿಲ್ಲ. ಸೊ ಅಜ್ಜಿ ನಾಳೆ ಮತ್ತೆ ಮಗನ ಮನೆಗೆ ಹೋಗ್ಬೇಕಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇವತ್ತು ಒಂದೇ ದಿನ ನನ್ನ ಜೊತೆ ಅಜ್ಜಿ ಇರೋದು. ಸೊ ಹಂಗಾಗಿ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಎದ್ದು ಪಟ ಪಟ ಅಂತ ಫಸ್ಟಿಗೆ ಕಸ ಎಲ್ಲ ಗುಡಿಸಿ, ಆ ನೆಲ ಎಲ್ಲ ಒರೆಸ್ಕೊಂಡು, ಟೀಪಾಯಿ ಟೇಬಲ್ ಎಲ್ಲ ಒರೆಸ್ಕೊಂಡು, ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ಸೊ ನನ್ನ ಮೊಬೈಲಲ್ಲಿ ಯಾಕೋ ತುಂಬ ಡೆಡ್ ಆಗಿಬಿಟ್ಟಿದೆ ಸ್ಪೇಸು. ಸೊ ಹಂಗಾಗಿ ನನಗೆ ಜಾಸ್ತಿ ಯಾವ ವಿಡಿಯೋನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಎಷ್ಟು ಮಾತ್ರ ಮಾಡೋಕ್ಕಾಗುತ್ತೋ ಅಷ್ಟು ಮಾತ್ರ ಮಾಡಿದ್ದೀನಿ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಚಪಾತಿ ಸಾರಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅರ್ಧ ಕಪ್ ಅಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇವತ್ತು ಗೋಧಿ ಹಿಟ್ಟು ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮೈದಾನೇ ಹಾಕೊಂಡು ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಚೂರು ಗಂಟು ಬರ್ದಾಗೆ ಈ ರೀತಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಫಸ್ಟಿಗೆ ನಾವು ನೀಟಾಗಿ ಮಿತ್ಕೊಂಡ್ಬಿಡ್ಬೇಕು. ಆಮೇಲೆ ಇದನ್ನ ಇನ್ನೊಂಚೂರು ನೀರು ಜಾಸ್ತಿ ಹಾಕೊಂಡು ಈ ರೀತಿ ದೋಸೆ ಹಿಟ್ಟು ಬರೋ ರೀತಿ ಕಲ್ಸ್ಕೊಂಡ್ಬಿಡ್ಬೇಕು. ಈ ರೀತಿ ಹದವಾಗಿ ಬರೋವಾಗ ಕಲ್ಸ್ಕೊಂಡು ಇಟ್ಕೊಂಡ್ರೆ ನಮಗೆ ನೀಟಾಗಿ ರೊಟ್ಟಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗಿದೆ ನೋಡ್ಬೋದು. ಇಲ್ಲಿ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ನಮಗೆ ಹಿಟ್ಟು ಕಲ್ಸ್ಕೊಂಡಿದ್ದೀನಿ ನಾನು. ಸೊ ಇದೇ ರೀತಿ ನೀವು ಕೂಡ ಬೀಟ್ ಮಾಡಿ ಹಿಟ್ಟನ್ನು ಕಲ್ಸ್ಕೊಳ್ಳಿ. ಎಷ್ಟೋ ಜನ ಕೇಳ್ತಿದ್ರು ನನಗೆ, ಅಕ್ಕಿ ರೊಟ್ಟಿನ ನೀವು ಚೆನ್ನಾಗಿ ಬಳಿತೀರಾ, ಒಬ್ರೊಬ್ರು ಕೈಯಲ್ಲಿ ಹಾಕ್ತಾರೆ, ಕೈಯಲ್ಲಿ ಬಳಿತಾರೆ, ನೀವು ಸೌಟಲ್ಲಿ ಬಳಿತೀರಾ ಅಂತ. ಸೊ ನಾನು ಕೈಯಲ್ಲೂ ಕೂಡ ಬಳಿತೀನಿ, ಸೌಟಲ್ಲೂ ಕೂಡ ಬಳಿತೀನಿ. ಇವಾಗ ಕೈಯಲ್ಲಿ ಬಳಿಯೋದಕ್ಕೆ ನಂಗೆ ಟೈಮ್ ಇಲ್ಲ ಅಂತಂದಾಗ ನಾನು ಸೌಟಲ್ಲಿ ಬಳಿಯೋದಕ್ಕೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಕೈಯಲ್ಲಿ ಬಳಿಯೋದಾದ್ರೆ ಇವಾಗ ನಾನು ಏನು ಬೀಟ್ ಮಾಡ್ಕೊಂಡಿದ್ದೀನ ಈ ಥಿಕ್ನೆಸ್ಸಲ್ಲಿ ಸಾಕು ನನಗೆ. ಸೊ ಇನ್ನೂ ಸ್ವಲ್ಪ ಗಟ್ಟಿನೇ ಮಾಡ್ಕೊಬೇಕು. ಆದರೆ ನಾನು ಇವಾಗ ನನ್ನ ಸೌಟಲ್ಲಿ ಬಳಿಯೋದ್ರಿಂದ ಸ್ವಲ್ಪ ಇದನ್ನು ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನ ಹಾಕೊಂಡು ಈ ರೀತಿ ಸೌಟಲ್ಲಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕದ್ಲುಕೋತಾ ಇದ್ದೀನಿ. ನೋಡ್ಬೋದು ದೋಸೆ ಹಿಟ್ಟಿನ ಥರನೇ ಆಗಿದೆ ಇವಾಗ ಚೆನ್ನಾಗಿ. ನಾನು ಯಾವಾಗಾದ್ರೂ ನೆಕ್ಸ್ಟ್ ಟೈಮು ನಾನು ಕೈಯಲ್ಲಿ ಬಳಿಯುವಾಗ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಹದವಾಗಿ ಮಾಡ್ಕೊಳ್ಳೋದು ಅಂತ. ಅಳತೆ ಪ್ರಕಾರನೇ ಹೇಗೆಲ್ಲ ಹಿಟ್ಟನ್ನು ಹಾಕೋಬೇಕು, ಎಷ್ಟು ಕಪ್ಪು ಹಿಟ್ಟಿಗೆ ಯಾವ ರೀತಿ ಮಿಕ್ಸ್ ಮಾಡಿಕೊಂಡು ಹೇಗೆ ಎಷ್ಟು ಹದವಾಗಿ ಬಳ್ಕೋಬೇಕು ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಬಟ್ ಇವತ್ತು ಆಗಿಲ್ಲ. ಸೊ ನಾನು ಹಾಗಾಗಿ ಇವತ್ತು ಹೀಗೇನೆ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಇಷ್ಟು ಈ ಒಂದು ಹದವಾಗಿ ಇದ್ರೆ ಸಾಕು. ಇವಾಗ ರೊಟ್ಟಿಯನ್ನು ನೀಟಾಗಿ ಚೆನ್ನಾಗಿ ಹಂಚ ಮೇಲೆ ಬಳ್ಕೊಬೋದು. ಸೊ ನಾನೀಗ ಆಲ್ರೆಡಿ ಅಜ್ಜಯ್ಯಗೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಸೊ ಬೆಳಗ್ಗೆನೆ ಬೇಗನೆ ಅವರಿಗೆ ರೊಟ್ಟಿ ಹಾಕಿ ಕೊಟ್ಟಿದ್ದೆ. ಆಮೇಲೆ ಬೇಕಿದ್ರೆ ನನಗೂ ಅಜ್ಜಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಅವ್ರಿಗೆ ಮಾಡಿಕೊಟ್ಟು ಬಾಕ್ಸಿಗೆಲ್ಲ ಹಾಕಿ ಕಳಿಸಿದ್ದೆ.
ಇವಾಗ ಅದೇ ಹಂಚನ್ನ ಮತ್ತೆ ಕಾಯಿಸ್ಕೊಂಡು ನನಗೂ ಮತ್ತೆ ಅಜ್ಜಿಗೂ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಅಜ್ಜಿ ತಿಂಡಿ ಎಲ್ಲ ತಿಂದು ಮುಗಿಸಿ ಇವಾಗ ನಾನು ಇಲ್ಲಿ ಪಾತ್ರೆಗಳನ್ನ ತೊಳ್ಕೊಳ್ತಾ ಇದ್ದೀನಿ. ಒಂದಷ್ಟು ಪಾತ್ರೆಗಳಿತ್ತು. ಸೊ ತಿಂದಿರೋದು, ಊಟ ಮಾಡಿರೋದು ನೈಟು ಅದನ್ನೆಲ್ಲ ಇತ್ತು. ಸೊ ನಾನು ನೈಟು ಊಟ ಮಾಡಿದ್ದು ಪಾತ್ರೆ ಎಲ್ಲ ತೊಳೆಯಲ್ಲ, ಅದು ರೀಸನ್ ಯಾಕೆ ಅಂತಲೂ ಹೇಳ್ತೀನಿ ನೆಕ್ಸ್ಟ್ ಯಾವಾಗಾದರೂ ಒಂದು ವಿಡಿಯೋದಲ್ಲಿ. ಸೊ ಬೆಳಗ್ಗೆನೆ ನಾನು ತೊಳ್ಕೊಳ್ಳೋದು ಟಿಫನ್ ಎಲ್ಲ ಮಾಡಿದ್ಮೇಲೆ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಎಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಅಜ್ಜಿ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಅಜ್ಜಿ ಜೊ ಅಜ್ಜಿನ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತ ಹೇಳೋದಾದ್ರೆ ಅಜ್ಜಿಗೆ ಇವತ್ತು ನಾಳೆ ಹೊರಟೋಗ್ತಾರಲ್ವ, ಸೊ ಹಾಗಾಗಿ ಅವ್ರಿಗೆ ಒಂದು ಸೀರೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅಜ್ಜಿನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಅಪ್ಪನೂ ಕೂಡ ಬಂದಿದ್ರು. ಸೊ ಹಾಗಾಗಿ ಅಪ್ಪ ನಾನು ಅಪ್ಪನೂ ಕೂಡ ಕೊಡಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅಮ್ಮನ ಮನೆದೊಂದು ಮತ್ತು ನನ್ನ ಮನೆದೊಂದು ಸೀರೆ ಕೊಡ್ಸೋಣ ಅಂದ್ಬಿಟ್ಟು ಕೊಡಿಸ್ತಾ ಇದ್ದೀವಿ. ಇದನ್ನು ಹೇಳೋ ಅವಶ್ಯಕತೆ ಏನು ಇರಲಿಲ್ಲ, ಬಟ್ ಆದರೆ ನನ್ನ ಪ್ರೀತಿ ಇದು, ನನ್ನ ಅಜ್ಜಿಗೆ ಏನಾದರೂ ಕೊಡಿಸ್ಬೇಕು, ಇಷ್ಟು ವರ್ಷ ಆಯಿತು ಬಂದಿರೋದು ಅಲ್ವಾ, ಸೊ ಹಾಗಾಗಿ ಅವರಿಗೆ ಕೊಡಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಹಾಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಬಟ್ ಅದನ್ನು ನಾನೇನು ಅಷ್ಟಾಗಿ ಏನು ಹೇಳ್ಕೋತಿಲ್ಲ, ನಾನು ಅವ್ರು ಮಾಡಿರೋದ್ರಲ್ಲಿ ಏನು ಕಾಲ್ಭಾಗ ನಾನೇನು ಮಾಡಿಲ್ಲ. ಅಜ್ಜಿನೇ ಕರ್ಕೊಂಡೋದ್ರೆ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾವು ತೊಗೊಂಡೋದ್ಮೇಲೆ ಅವ್ರಿಗೆ ಅದು ಇಷ್ಟ ಆಗುತ್ತೋ ಇಲ್ವೋ, ಸೊ ಹಾಗಾಗಿ ಅವ್ರನ್ನೇ ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಶಾಪಿಗೆ ಕರ್ಕೊಂಡು ಹೋಗಿದ್ವಿ. ಸೊ ಕರ್ಕೊಂಡೋಗಿ ಬಂದಮೇಲೆ ಸೀರೆ ಎಲ್ಲ ಅವ್ರಿಗಿಷ್ಟ ಆಗಿರೋದನ್ನೇ ನೋಡಿ ತೊಗೊಂಡ್ಮೇಲೆ ಬಂದ್ವಿ ಮನೆಗೆ. ಸೊ ಇವಾಗ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಸೊ ಅದನ್ನೆಲ್ಲ ಒಣಗಾಕಿದ್ನಲ್ಲ, ಸೊ ಅದನ್ನ ಎತ್ಕೊಂಡು ಬಂದು ಇವಾಗ ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಇದು ನನ್ನ ಕಡೆಯಿಂದ ಒಂದು ಟಿಪ್ಸ್ ಅಂತ ಅನ್ಕೊಳ್ಳಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕುವಾಗ ನೀವು ಉಲ್ಟಾ ಮಾಡಿ ಹಾಕಿ, ಯಾವುದೇ ಬಟ್ಟೆ ಹಾಕಿದ್ರು ಅಷ್ಟೇ ಉಲ್ಟಾ ಮಾಡಿ ಹಾಕಿ. ಆಮೇಲೆ ಒಣಗಾಕೋವಾಗ್ಲೂ ಅಷ್ಟೇ ಉಲ್ಟಾ ಮಾಡಿಬಿಟ್ಟೆ ಒಣಗಾಕಿ, ಅದನ್ನ ಎತ್ಕೊಂಡು ಬಂದು ಫೋಲ್ಡ್ ಮಾಡುವಾಗ ಸೀದಾ ಮಾಡಿ ಹಾಕಿ. ಯಾಕೆಂದ್ರೆ ಇದರಿಂದ ನಮಗೆ ತುಂಬಾನೇ ಬೆನಿಫಿಟ್ಸ್ ಇದೆ. ಈಗ ಬಿಸಿಲಲ್ಲಿ ಬಟ್ಟೆ ಒಣಗೋವಾಗ ನಾವು ಹೇಗೆ ತಂತಿ ಮೇಲೆ ಹಾಕಿರ್ತೀವೋ ಅರ್ಧ ಬಟ್ಟೆ ಬಿಸಿಲು ಹೇಗೆ ಹೊಡಿತಾ ಇರುತ್ತೋ ಆ ಕಡೆ ಶೇಡ್ ಆಗ್ಬಿಟ್ಟಿರುತ್ತೆ. ಸೊ ಉಲ್ಟಾ ಹಾಕಿದಾಗ ಆ ಥರದ್ದೇನು ಪ್ರಾಬ್ಲಮ್ ಆಗಲ್ಲ. ಮತ್ತೆ ವಾಷಿಂಗ್ ಮಿಷಿನ್ಗೆ ಉಲ್ಟಾ ಹಾಕಿದಾಗ ಬಟ್ಟೆ ಕೂಡ ಅಷ್ಟು ಶೇಡ್ ಆಗಲ್ಲ, ಅದ್ರ ಮೇಲೆ ಏನು ಬಬಲ್ಸ್ ಬಬಲ್ಸ್ ಎಲ್ಲ ಬರುತ್ತೋ ಅದೆಲ್ಲ ಬರಲ್ಲ. ಸೊ ಉಲ್ಟಾ ಹಾಕಿದಾಗ ಸೀದಾ ಹಾಕಿದ್ರೆ ಅದ್ರ ಮೇಲಿರೋ ಬಬಲ್ಸ್ ಎಲ್ಲ ಬರುತ್ತೆ, ಮತ್ತೆ ಡ್ರೆಸ್ ಅಲ್ಲಿ ಏನಾದ್ರು ಸ್ಟೋನ್ಸ್ಗಳಿದ್ರೆ ಅದೆಲ್ಲ ಹೊರಟೋಗುತ್ತೆ. ಹಾಗಾಗಿ ಉಲ್ಟಾ ಹಾಕಿದ್ರೆ ನಾವು ತುಂಬಾನೇ ಅದನ್ನ ತಡಿಬೋದು, ಈ ತರ ಆಗುವಂತದ್ನೆಲ್ಲ ತಡಿಬೋದು. ಇವಾಗ ಇಲ್ಲಿ ನಾನು ಅಜ್ಜಿನ ಕರ್ಕೊಂಡೋಗಿ ಸೀರೆ ಕೊಡ್ಸಿದ್ನಲ್ಲ, ಸೊ ಅದೇ ಸೀರೆದು ಇವಾಗ ಬ್ಲೌಸ್ನ ಕಟ್ ಮಾಡಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಅಜ್ಜಿನೇ ಹೇಳಿದ್ರು ನನಗೆ ನಾನು ಹೋಗೋಷ್ಟೊತ್ತಿಗೆ ಈ ಬ್ಲೌಸ್ನ ಹೊಲ್ದು ಕೊಟ್ಬಿಡು ಅಂತ ಹೇಳಿದ್ರು. ಸೊ ನನಗೆ ಮತ್ತೆ ಇವತ್ತು ಬಿಟ್ಟರೆ ನಾಳೆ ನನ್ನ ಅಜ್ಜಿ ಹೋಗ್ತಾರೆ, ಆವಾಗ ನನಗೆ ಹೊಲ್ದು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಬೇಗ ಬೇಗನೆ ಸರಿ ಹೇಗೂ ಇನ್ನೂ ಟೈಮ್ ಇದೆ ಅಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಸೊ ಸ್ಟಿಚಿಂಗ್ ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜನ ಕೇಳ್ತಾ ಇದ್ರೆ ನೀವು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀರಾ, ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ತೀರಾ, ಕೆಲವೊಂದು ನೋಡ್ತಾ ಇದ್ದೆ ನಿಮ್ಮ ವಿಡಿಯೋನಲ್ಲಿ ಹಾಕ್ತಾ ಇರ್ತೀರಾ, ನೀವು ಇದನ್ನೆಲ್ಲ ಮಾಡ್ತೀರಾ ಅಂತ ಕೇಳ್ತಿದ್ರಿ. ಹೌದು, ನಾನು ಫ್ಯಾಷನ್ ಡಿಸೈನಿಂಗ್ ಮಾಡ್ಕೊಂಡಿರೋದ್ರಿಂದ ಸೊ ನನಗಿದೆಲ್ಲ ಬರುತ್ತೆ. ಕೆಲವರು ನನಗೆ ಇನ್ಸ್ಟಾದಲ್ಲೂ ಕೂಡ ಒನ್ ಟು ಒನ್ನಲ್ಲಿ ಮೆಸೇಜ್ ಮಾಡಿದ್ರಿ, ಸೊ ನೀವು ಸ್ಟಿಚಿಂಗು ಕಟ್ಟಿಂಗ್ ಎಲ್ಲನೂ ವಿಡಿಯೋ ಮಾಡಿ ವ್ಲಾಗ್ ಥರ ಮಾಡಿ ನಮಗೆ ಹಾಕಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ರಿ. ಬಟ್ ನಾನು ಖಂಡಿತವಾಗೂ ಮುಂದೊಂದು ದಿನ ಮಾಡೇ ಮಾಡ್ತೀನಿ. ಸದ್ಯಕ್ಕೆ ಇವಾಗ ನನಗೆ ಟೈಮ್ ಇಲ್ಲ ಅಷ್ಟು. ಸೊ ನಾನು ಮುಂದೊಂದು ದಿನ ಇದರದೇ ವ್ಲಾಗ್ಗಳನ್ನ ಮಾಡಿ ನಾನು ಖಂಡಿತವಾಗೂ ಹಾಕ್ತೀನಿ. ತುಂಬ ಜನ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಕೂಡ. ಸೊ ಎಷ್ಟೋ ಜನ ಬಡವರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇವಾಗ ಸುಮಾರು ಜನ ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಕಲಿಯೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಆಗೋಂಥವ್ರು ಹೋಗಿ ನೀಟಾಗಿ ಹೊರಗಡೆ ಹೋಗಿ ಕಲ್ತ್ಕೊಂಡು ಬರ್ತಾರೆ ದುಡ್ಡು ಕೊಟ್ಟು. ಬಟ್ ಆಗದೆ ಇರೋರು ಪಾಪ ಕೆಲವರು ಕಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಆಸೆ ಇರುತ್ತೆ, ಆದರೆ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥವ್ರಿಗೆ ನನ್ನ ಕಡೆಯಿಂದ ಇದು ಒಂದು ಹೆಲ್ಪ್ ಆದರೆ ಖಂಡಿತವಾಗೂ ಮಾಡ್ತೀನಿ. ಸೊ ಆದರೆ ಸ್ವಲ್ಪ ದಿನ ಟೈಮ್ ಕೊಡಿ, ಇವಾಗ ಆಗಲ್ಲ. ಮುಂದೊಂದು ದಿನ ಅಂತೂ ಖಂಡಿತವಾಗ್ಲೂ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲನೂ ನನಗೇನು ಗೊತ್ತಿದೆಯೋ ಅದನ್ನು ನಿಮಗೆ ಆದಷ್ಟು ನಾನು ಹೇಳ್ಕೊಡ್ತೀನಿ ನೀಟಾಗೇನೆ. ಸೊ ಅದ್ರದ್ದು ವ್ಲಾಗ್ನ ಮಾಡಿ ಮುಂದೊಂದು ದಿನ ನಾನು ಎಲ್ಲದನ್ನು ಹಾಕ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಕಾಯ್ತಾ ಇರಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ಕಟ್ಟಿಂಗು ಮಾಡಿಕೊಂಡು ಸ್ಟಿಚಿಂಗ್ ಎಲ್ಲ ಮಾಡಿದ್ದೀನಿ. ಆಲ್ಮೋಸ್ಟ್ ನನ್ನ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಮುಗೀತು. ಸೊ ಇದು ಫೈನಲ್ ಹೇಗಾಯ್ತು ಅಂತಲೂ ನಾನು ತೋರಿಸ್ತೀನಿ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ಅಜ್ಜಿ ಜೊತೆ ಒಂದು ವಿಡಿಯೋನ ಮಾಡ್ಕೊಂಡೆ. ಅಂದರೆ ಅವ್ರನ್ನ ತುಂಬ ವರ್ಷಗಳಿಂದ ನಾನು ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳಬೇಕು, ತಿಳ್ಕೊಬೇಕು ಅಂತ ಇದ್ದಿದ್ದು ಒಂದಷ್ಟು ಪ್ರಶ್ನೆಗಳು ನನ್ನಲ್ಲಿ ಕಾಡ್ತಾ ಇತ್ತು. ಸೊ ಅದನ್ನು ಅಜ್ಜಿ ಜೊತೆ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ಅದು ವಿಡಿಯೋ ಎಲ್ಲ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಆರು ಮುಕ್ಕಾಲಾಗಿದೆ. ಸೊ ಚಂದ್ರ ನೋಡ್ತಿರ್ಬೋದು, ಇವಾಗ ನಿಧಾನವಾಗಿ ಮೇಲಕ್ಕೆ ಹೋಗ್ತಾ ಇದ್ದೇನೆ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇವತ್ತು ಚಂದ್ರ ಅಂತೂ. ಸೊ ಇವಾಗ ಒಂದು ಆರು ಮುಕ್ಕಾಲ್ ಆಗಿದೆ. ಸೊ ಅಡುಗೆ ಎಲ್ಲ ಮಾಡಿಟ್ಬಿಡೋಣ ಬೇಗ ಬೇಗನೆ ಅಂತ ಹೇಳ್ಬಿಟ್ಟು ಅಡುಗೆನ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಸಾಂಬಾರ್ನ ಬಾಣ್ಲಿಯಲ್ಲೇ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಬಾಣ್ಲಿಯಲ್ಲೇ ಮಾಡ್ಕೊತೀನಿ, ಯಾಕಂದ್ರೆ ಬೇಗನೂ ಆಗುತ್ತೆ. ಈ ಬೇಳೆ ಈ ಥರದ್ದೆಲ್ಲ ಹಾಕಿ ಬೇಯಿಸೋದಾದ್ರೆ ಕುಕ್ಕರಲ್ಲಿ ಮಾಡ್ಕೊತೀನಿ. ಸೊ ಇದು ಈಸಿ ಮೆಥಡು. ಸೊ ಹಾಗಾಗಿ ಬೇಗನೆ ಆಯಿತು. ನಾನಿಲ್ಲಿ ಪಡವಲ್ಕಾಯಿ ಸಾಂಬಾರ್ನ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಬಾಂಡಿಯಲ್ಲೇ ಮಾಡ್ಕೊಂಡ್ಬಿಟ್ಟೆ. ಸೊ ಇವಾಗ ಮುದ್ದೆನೂ ಮಾಡ್ಕೊತಾ ಇದ್ದೀನಿ. ಮುದ್ದೆ ಕೂಡ ತುಂಬಾ ಜನ ಕೇಳ್ತಾ ಕೇಳ್ತಾನೆ ಇದ್ದೀರಾ ಕೇಳ್ತಾ ಇದ್ದೀರಾ ಆ ಗೊತ್ತಿಲ್ಲ, ನಾನು ಎಷ್ಟೋ ಸತಿ ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾನೆ ಇದ್ದೀನಿ. ಒಂದು ಮುದ್ದೆಗೆ ಇಷ್ಟ ಹಾಕೊಳ್ಳಿ ನೀರು, ಈ ಥರ ಮಾಡ್ಕೊಳ್ಳಿ, ಎರಡು ಮುದ್ದೆಗೆ ಆದರೆ ಈ ಥರ ಮಾಡ್ಕೊಳ್ಳಿ ಅಂತ. ಬಟ್ ಆದರೂ ನನಗೆ ಇನ್ಸ್ಟಾಗ್ರಾಮದಲ್ಲಿ ಕೇಳಿದ್ದೀರಾ, ಇಲ್ಲ ನೀವು ಒಂದೊಂದಕ್ಕೆ ಒಂದೊಂದು ವಿಡಿಯೋ ಮಾಡಿ ಕಳಿಸಿ ಹಾಕಿ ಅಂತ ಕೇಳಿದ್ದೀರಾ. ಖಂಡಿತವಾಗೂ ಮುಂದೊಂದು ದಿನ ಅದನ್ನು ಕೂಡ ಮಾಡಾಕ್ತೀನಿ. ಈಗ ಆಲ್ಮೋಸ್ಟ್ ನನಗೆ ಎರಡು ಮುದ್ದೆ ಮಾಡೋದಕ್ಕೆ ಎಷ್ಟು ಅಳತೆ ಪ್ರಕಾರ ಹೇಗೆ ಮಾಡೋದಂತ ಹೇಳ್ಬಿಟ್ಟು ಹಾಕಿದ್ದೀನಿ. ನನ್ನ ಇದರಲ್ಲಿ ಬಯೋದಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ನೀವು ಮಾಡಿರುವಂಥ ಕಮೆಂಟ್ಸ್ಗಳನ್ನ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ತುಂಬ ಖುಷಿಯಿಂದ ಹೋಗ್ತೀನಿ ನಾನು ನೀವು ಮಾಡಿರುವಂಥ ಕಮೆಂಟ್ಸ್ಗಳನ್ನ. ನಾನು ಮುದ್ದೆ ಮಾಡಿರುವಂಥ ವ್ಲಾಗ್ನ, ಅದರಲ್ಲೂ ನೀವು ಮಾಡಿರುವಂಥ ಕಮೆಂಟ್ಸು, ಮತ್ತು ಈಗ ಇತ್ತೀಚೆಗೆ ನಾನು ಗ್ಯಾಸ್ ಸ್ಟವ್ ಬರ್ನರ್ನ ಕ್ಲೀನ್ ಮಾಡಿದ್ದು ಅದ್ರ ವ್ಲಾಗ್ನು ಕೂಡ ನಾನು ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು ಹೋಗಿ. ಸೊ ಅದಕ್ಕೂ ಕೂಡ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ನನ್ನನ್ನು ಕೇರ್ ಮಾಡಿದ್ದೀರಾ. ಅದರಲ್ಲಿ ಮೇಡಮ್ ನೀವು ಗ್ಲೌಸ್ನ ಹಾಕೊಂಡು ಕ್ಲೀನ್ ಮಾಡಿ, ನಿಮ್ಮ ಕೈಗೆ ಏನೂ ಆಗಲ್ವಾ, ಅದರಲ್ಲಿ ಹಾರ್ಪಿಕ್ ಎಲ್ಲ ಬಳಸಿದ್ದೀರಾ, ಸೊ ಪ್ರಾಬ್ಲಮ್ ಆಗುತ್ತೆ, ನೀವು ಗ್ಲೌಸ್ನ ಹಾಕೊಂಡು ಕ್ಲೀನ್ ಮಾಡಿ ಅಂತ ಎಲ್ಲ ಎಷ್ಟೋ ಜನ ನನ್ನನ್ನು ಕೇರ್ ಮಾಡಿದ್ದೀರಾ. ಕೇರ್ ಆಗಿ ನೀವು ಮೆಸೇಜಸ್ ಎಲ್ಲ ಕಮೆಂಟ್ಸ್ ಎಲ್ಲ ಮಾಡಿದ್ದೀರಾ. ನಾನು ಅದನ್ನು ಪಾಸಿಟಿವ್ ಆಗಿ ತಗೊಳ್ತೀನಿ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ಸಿಗೆ. ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರೋ ನಿಮ್ಗೆಲ್ರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಗ ಬೇಗನೆ ಅಡುಗೆ ಎಲ್ಲ ಮುಗಿಸಿ ಇವಾಗ ಅಜ್ಜಿನ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಜ್ಜಿನ ನಾನು ಅಜ್ಜಿ ಬಂದಾಗಿಂದ ನಾನು ಅವ್ರನ್ನ ಆಚೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಆ ಮೂವಿಗೆ ಹೋಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಅಜ್ಜಿಗೆ ಮನೆಯಲ್ಲೇ ಸೀರಿಯಲ್ಲು ಈ ಥರ ಧಾರಾವಾಹಿಗಳನ್ನ ನೋಡಿದ್ರೆ ತುಂಬ ಕಣ್ಣು ಉರಿ ಮತ್ತು ಕಣ್ಣಲ್ಲಿ ಸ್ವಲ್ಪ ನೀರು ಬರೋ ಥರ ಎಲ್ಲ ಆಗ್ತಿತ್ತು. ಅವರು ಅದನ್ನು ಹೇಳ್ಕೋತಿದ್ರು ನನಗೆ, ತುಂಬ ನೋಡೋಕ್ಕಾಗಲ್ಲ ಟಿ ವಿನ ಹಾಗೆ ಹೇಗೆ ಅಂತ. ಸೊ ಹಾಗಾಗಿ ಅದು ಕ್ಯಾನ್ಸಲ್ ಮಾಡಿಕೊಂಡು ಹೊರಗಡೆ ಇನ್ನೆಲ್ಲರೂ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಬಟ್ ನಮಗೆ ಟೈಮು ತುಂಬ ಕಮ್ಮಿ ಇರೋದ್ರಿಂದ ಅಜ್ಜಿನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಆ್ಯಂಡ್ ನಾನು ಒಬ್ಬಳೇ ಆಗಲ್ಲ ಕರ್ಕೊಂಡು ಹೋಗೋಕ್ಕೆ, ಅಜಯ್ ಕೂಡ ಇರಬೇಕು. ಸೊ ಅವ್ರಿಗೂ ಆಫೀಸ್ ಕೆಲಸ ತುಂಬ ಇತ್ತು. ಸೊ ಹಾಗಾಗಿ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿರ್ಲಿಲ್ಲಲ್ಲ, ಅದೇ ಬೇಜಾರು ನನಗಿತ್ತು. ಸೊ ಹಾಗಾಗಿ ಅಜ್ಜಿನ ಒಂದಷ್ಟು ಏನಾದರೂ ಹೊರಗಡೆ ಇಲ್ಲೇ ಸುತ್ತಮುತ್ತ ನನಗೆ ನಾವು ಓಡಾಡುವಂಥ ದಾರಿನಲ್ಲೇ ಎಲ್ಲಾದರೂ ಫುಡ್ಗಳನ್ನ ತಿನ್ಸ್ಕೊಂಡು ಕರ್ಕೊಂಬರೋಣ, ಈ ರೀತಿ ಏನಾದರೂ ಒಂದು ಸ್ಪೈಸಿ ತಿನ್ ತಿಂಡಿಗಳನ್ನ ತಿನ್ಸ್ಕೊಂಡು ಕರ್ಕೊಂಬರೋಣ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನನಗೆ ಯೂಶಲಿ ಗೋಲ್ಗಪ್ಪ ತುಂಬಾ ಇಷ್ಟ. ನಾನು ಯಾವಾಗೂ ಆಚೆ ಹೋದರೆ ನಾನು ತಿನ್ನೋದು ಫಸ್ಟ್ ಗೋಲ್ಗಪ್ಪನೇ, ತುಂಬ ಇಷ್ಟಪಟ್ಟು ತಿನ್ನೋ ಅಂಥದ್ದು. ಸೊ ಅದಕ್ಕೆ ಹಾಗೆ ಅಜ್ಜಿಗೂ ತಿನ್ಸೋಣ ಅಂತ ಹೇಳ್ಬಿಟ್ಟು ಅಜ್ಜಿಗೊಂದು ಪ್ಲೇಟು ನನಗೊಂದು ಪ್ಲೇಟ್ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆದರೆ ಈ ಸತಿ ಯಾಕೋ ಬ್ಯಾಡ್ ಲಕ್, ಅವ್ರು ತುಂಬ ಹುಳಿ ಮಾಡಿಬಿಟ್ಟಿದ್ರು. ಫಸ್ಟ್ ಆಫ್ ಆಲ್ ಅಜ್ಜಿಗೆ ಮೊದಲೇ ಈ ಹುಳಿ ಅಂಶದ ಏನಾದ್ರು ತಿಂದರೆ ಎದೆ ಉರಿ ಬರುತ್ತೆ ಅಂತ ಇರ್ತಾರೆ. ಸೊ ನಾನು ಕೊಡ್ಸಿದಾದ್ಮೇಲೆ ನನಗೆ ಯಾಕಾದ್ರೂ ಕೊಡ್ಸೋದು ಅನ್ಸ್ಬಿಟ್ಟು ಅಜ್ಜಿ ತಿಂದ ಮೇಲೆ ನಾನು ತಿಂದಿದ್ರಿಂದ ನನಗೆ ಗೊತ್ತಾಗ್ಲಿಲ್ಲ. ಸೊ ನಾನು ಫಸ್ಟ್ ತಿಂದಿದ್ರೆ ಬೇಡ ಅಂತಾನೆ ಹೇಳ್ತಿದ್ದೆ. ಸೊ ಆಮೇಲೆ ಗೋಬಿ ಕೊಡ್ಸ್ದೆ, ಹಂಗೂ ಅಲ್ಲೂ ಹಾಫ್ ಪ್ಲೇಟೇ ತೊಗೊಂಡಿದ್ದು. ಸೊ ಅಲ್ಲೂ ಕೂಡ ಅಜ್ಜಿ ಯಾಕೋ ಇಷ್ಟಪಡಲಿಲ್ಲ ಗೋಬಿನ. ಬಟ್ ಫೈನಲ್ ಆಗಿ ಇಷ್ಟಪಟ್ಟು ತಿಂದಿದ್ದಂದ್ರೆ ಪಾನಿಪುರಿ, ಸಾರಿ ಮಸಾಲೆ ಪುರಿ. ಸೊ ಅದು ಒಂದು ಕಪ್ನ ನಾನು ಕೊಡಿಸ್ದೆ ಅಜ್ಜಿಗೆ, ಅದು ತುಂಬ ಖುಷಿಯಾಗಿ ಇಷ್ಟಪಟ್ಟು ತಿಂದರು. ಅದೆಲ್ಲ ತಿಂದ್ಮೇಲೆ ಬಜ್ಜಿ ಬೋಂಡ ತಗೊಂಡು ಹಂಗೆ ಸೀದಾ ಮನೆಗೆ ಬಂದ್ವಿ. ಅಜ್ಜಿ ಹೇಳ್ತಿದ್ರು, ಇಷ್ಟೆಲ್ಲ ತಿಂದಿದ್ದು ನಾನು ನೀನು ಮಾಡಿರೋ ಅಡುಗೆ ಅಂತೂ ನನಗೆ ಊಟನೇ ಇಡ್ಸಲ್ಲ, ನನಗೆ ಬೇಡವೇ ಬೇಡ ಅಂತಿದ್ರು. ಸೊ ಆದರೂ ಕೂಡ ಓಕೆ, ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡಿ ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಕೊಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.